ಎಲ್ರಿಗೂ ಸಂಕ್ರಾಂತಿ. ಇವರೆಲ್ಲ ನಮ್ಮ ಏರಿಯಾದವರು, ಇವ್ರ ಮುಂದೆ ಬೆಳೆದ ಹುಡುಗಿನೇ ನಾನು. ಸೊ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಯಾರಾದ್ರೂ ಮಾತಾಡೋರಿದ್ರೆ ಮಾತಾಡ್ಬೋದು. ಮಾತಾಡಿ. ನಿಮ್ಮನ್ನ ತೆಗೆಯಲ್ಲ, ಅದು ನಿಮ್ಮನ್ನ ನೋಡಿನೇ ಹೇಳ್ತಾ ಇರೋದು.
ಯಾವಾಗಿಂದ ಇದ್ದು ದೇವರನ್ನೇ ಗೊತ್ತಿಲ್ಲ.
ಈ ಇಷ್ಟೆಲ್ಲ ನವೀನ್ ಅಂತ ಹೇಳಿ ನನ್ನ ಫ್ರೆಂಡ್, ಸುಮಾರು ವರ್ಷಗಳಿಂದ. ಇಲ್ಲಿ ಹೇಳಿ.
Hi, all the best. Hi Madhu, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿನಗೂ ನಿನ್ನ ಕುಟುಂಬಕ್ಕೂ ಎಲ್ಲರಿಗೂ ಒಳ್ಳೇದಾಗಲಿ, ಜನತೆಗೂ ಒಳ್ಳೇದಾಗಲಿ.
ಹ್ಞೂ ಜನತೆಗೆ ಒಳ್ಳೇದಾಗಲಿ,
ಸಂಕ್ರಾಂತಿ ಶುಭಾಶಯಗಳು.
ಎಲ್ಲರಿಗೂ ಅಷ್ಟೇ.
ಹಾಂ,
ಸಂಸ್ಕೃತಿ ನಾವೆಲ್ಲ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು.
ಹಾಂ ಹ್ಞೂ ಹ್ಞೂ
ನಾವು ಹಿಂದುತ್ವ ಬಿಡಬಾರ್ದು, ಹಿಂದುತ್ವಕ್ಕಾಗಿ ದುಡಿಬೇಕು, ಹಿಂದುತ್ವಕ್ಕಾಗಿ ಓಡಾಡಬೇಕು.
ಹೌದು. ಸೊ ಇವ್ರು ನನ್ನ ನೋಡಿದ್ರಂತೆ. ಹಾಗೆ ಗೌಡ್ರ ಗೌಡ್ರು ನೋಡ್ರಿ, ಗೌಡ್ರಂತೆ.
ಗಾಯತ್ರಿ ಗೌಡ,
ಎಲ್ಲ ಒಟ್ಟು ಒಂದಾಯ್ತಾ ಇದೀರಿ ಬಿಡ್ರಿ ಎಲ್ಲ.
ಹಾ, ಗೌಡ್ರು ಗಮ್ಮತ್ ತೋರ್ಸ್ಬೇಕು.
ಏನ್ ಹೇಳಿ
ಹಾಯ್ ಗಮ್ಮತ್ತು.
ಗೌಡ್ರು? ಗೌಡ್ರು ಗಮ್ಮತ್ತಂತೆ.
ನಮ್ಮ ಮಗಳು ಮೊಮ್ಮಗಳು.
ನೀವಿರಲ್ಲ, ನೀವಿಲ್ಲ.
ಅಂಕಲ್ ಅಲ್ಲಿ ಹೋಗಿ ಅಂಕಲ್ ಅಲ್ಲಿ ಕರೆಕ್ಟ್.
ಈ ನಮ್ಮ ಅಂಕಲ್ನ ಅಂಕಲ್ನ ಕೂರಿಸ್ತೀರಾ? ಈ ಅಂಕಲ್ನ ಯಾವಾಗಲೂ ಕಾಮಿಡಿ ಪೀಸ್. ಹಾ ಹಿಡಿತೀನಿ ನಂಗೆ.
ಇದ್ರ ಬಗ್ಗೆ ಏನಾದ್ರು ಹೇಳಪ್ಪ, ಇದ್ರ ಬಗ್ಗೆ ಏನಾದ್ರು ಹೇಳು.
ಇವರು ನನ್ನ ಫ್ರೆಂಡು,
ನಾಗಣ್ಣ ಅಣ್ಣ ಬನ್ರಿ, ಒಂದು ಇಂಟರ್ವ್ಯೂ ಕೊಡ್ರಿ ಅಣ್ಣ. ಅಯ್ಯ ಅಣ್ಣ ಬರ್ರಣ್ಣ, ನಾವು ಬರ್ರಿ, ಏನಾರು ಹೇಳ್ರಿ ವರ್ಷ.
ನನ್ನ ಫ್ರೆಂಡ್, my friend.
ಏ ಅಣ್ಣ
ಏ ಹೇಳು, ಸಂಕ್ರಾಂತಿ ಹಬ್ಬ ಶುಭಾಶಯ ಹೇಳು.
ಏ ಹೇಳಪ್ಪ ಶಂಕರ್.
ಹಾ ನೋಡಿ ಅವ್ರು ಹೇಳ್ತಾರೆ, ಹೇಳು.
ಸಮಸ್ತ ನಾಗರಿಕ ಜನತೆಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಶುಭಾಶಯಗಳು
ಇದು ಐದನೇದು
ಇಡ್ತಾರೆ. ಹಾ
ನಂದಪ್ಪ ನಂದೇ.
ಹಾ ಸರ್, ಎಲ್ರಿಗೂ ಸಂಕ್ರಾಂತಿ, ಇವರೆಲ್ಲ ನಮ್ಮ ಏರಿಯಾದವರು, ಇವ್ರ ಮುಂದೆ ಬೆಳೆದ ಹುಡುಗಿನೇ ನಾನು. ಸೊ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಯಾರಾದ್ರೂ ಮಾತಾಡೋರಿದ್ರೆ ಮಾತಾಡ್ಬೋದು. ಮಾತಾಡಿ ಮಾತಾಡಿ, ಹಂಗೆ ಹಂಗೆ ಮಾತಾಡಿ, ಪರವಾಗಿಲ್ಲ, ಕೇಳಿಸ್ ಕೇಳಿಸುತ್ತೆ, ಮಾತಾಡಿ. ಹೇಳಿ,
ಮಾತಾಡಪ್ಪ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ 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 ಇದೇ ಥರ ಮಾಡ್ಕೊಂಬರ್ತಾ ಇದ್ದೀವಿ. ಮುಂದಕ್ಕೂ ಹಿಂಗೆ ಮಾಡಬೇಕು ಅಂತ ನಾವು ಆಸೆಪಟ್ಟು ಇನ್ನೂ ಹಂಗೆ ಪೂರೈಸಲಿ ಅಂತ ದೇವ್ರನ್ನ ಕೇಳ್ಕೊತೀವಿ. ಮಾತಾಡ್ತೀನಿ, ಮಾತಾಡ್ಬೋದು, ನೀನೇ ಮಾತಾಡು.
ನೀವು ಮಾತಾಡಿ.
ಬ್ಯಾಟರಾಯನಪುರದ ಹಳೆಯ ಸೊಗಡನ್ನು ನಮ್ಮ ಯುವಕ ಮಿತ್ರ ಮಿತ್ರರು ಎಲ್ಲ ಸೇರಿ ಸುಮಾರು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಹೀಗೆ ಮುಂದೆ ನಡ್ಸ್ಕೊಂಡು ಹೋಗಲಿ, ಅದಕ್ಕೆಲ್ಲ ನಾವೆಲ್ಲರೂ ಸಹಕಾರ ಕೊಡ್ತೀವಿ ಅಂತ ಈ ಮೂಲಕ ಕೇಳ್ಕೊಳ್ತೀವಿ ಕೇಳ್ಕೊತೀವಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭ.
ಮಾತಾಡ್ತೀರಾ? ಮಾತಾಡಿ. ಇನ್ಯಾರು ಮಾತಾಡ್ತೀರಾ?
ಮಾತಾಡು.
ಆ ನಮ್ಮ ನಮ್ಮ ಅಂಕಲ್ ಅದು. ಅಲ್ಲಿ ಹೋಗ್ಬಿಡ್ತೀನಿ ಬಿಡಿ ನಾನು.
ಮೈಯೆಲ್ಲ ಹಂಗೆ ಸೊಪ್ಪುರ್ತಾಗೆ ಈ ಸೀಗೆ ಮೈಯೆಲ್ಲ ಸೊಪ್ಪುರ್ತ.
ನನ್ನ ಹೆಸರು Madhupriya Gowda.